Honnavara ತಾಲೂಕಿನ ಶ್ರೀ ಇಡಗುಂಜಿ ಮಹಾಗಣಪತಿ ಯಕ್ಷಗಾನ ಮಂಡಳಿ ಕೆರೆಮನೆ ಸಂಸ್ಥೆಯ ತೊಂಬತ್ತರ ಸಂಭ್ರಮ ಮತ್ತು ಹದಿನೈದನೇ ಕೆರೆಮನೆ ಶಂಭು ಹೆಗಡೆ ರಾಷ್ಟ್ರೀಯ ನಾಟ್ಯೋತ್ಸವಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯರು ಚಾಲನೆ ನೀಡಿದರು.
ನಾಟ್ಯೋತ್ಸವಕ್ಕೆ ಚಾಲನೆ ನೀಡಿದ ಬಳಿಕ ಮಾತನಾಡಿದ ಸಚಿವ ಮಂಕಾಳ್ ವೈದ್ಯ, ಯಕ್ಷಗಾನ ಪರಂಪರೆಯನ್ನು ನಾಲ್ಕನೇ ತಲೆಮಾರಿಗೆ ದಾಟಿಸಿದ ಕೆರೆಮನೆ ಕುಟುಂಬಕ್ಕೆ ವೈಯಕ್ತಿಕವಾಗಿ ಮತ್ತು ಸರ್ಕಾರದಿಂದ ಸಿಗುವ ಸಕಲ ಸೌಲಭ್ಯಗಳನ್ನು ಒದಗಿಸಲು ಸಹಕರಿಸುತ್ತೇನೆ ಎಂದರು. ಉತ್ತರ ಕನ್ನಡದ ಸಾಂಸ್ಕೃತಿಕ ಕ್ಷೇತ್ರದ ವಿಕಸನದಲ್ಲಿ ಯಕ್ಷಗಾನ ಪೂರಕವಾಗಿದೆ. ಕೆರೆಮನೆ ಯಕ್ಷಗಾನ ಮಂಡಳಿ ಸಮಷ್ಟಿ ದೃಷ್ಟಿಯನ್ನು ಇಟ್ಟುಕೊಂಡು ಒಳ್ಳೆಯ ಮನಸ್ಸಿನಿಂದ ಮಾಡುವ ಈ ಸತ್ಕಾರ್ಯ ಸಮಾಜಕ್ಕೆ ಒಳಿತನ್ನು ಮಾಡುತ್ತದೆ ಮತ್ತು ಸಮಾಜದ ಪ್ರತಿಯೊಬ್ಬರ ಮನಸ್ಸನ್ನು ಸತ್ಕಾರ್ಯದಲ್ಲಿ ಇರುವಂತೆ ಅರಳಿಸುತ್ತದೆ ಎಂದು ಹೇಳಿದರು. ಕೆರೆಮನೆ ಶಿವರಾಮ್ ಹೆಗಡೆ ರಾಷ್ಟ್ರೀಯ ಪ್ರಶಸ್ತಿಯನ್ನು ಬೆಂಗಳೂರಿನ ಕರ್ನಾಟಕ ಜಾನಪದ ಪರಿಷತ್ತಿಗೆ ಪ್ರದಾನ ಮಾಡಲಾಯಿತು. ಪ್ರದರ್ಶನಾಂಗಣವನ್ನು ಉದ್ಘಾಟಿಸಿದ ಬೆಂಗಳೂರು ವಿಶ್ವವಿದ್ಯಾಲಯದ ಉಪಕುಲಪತಿಗಳಾದ ನಿರಂಜನ್ ವಾನಳ್ಳಿ ಮಾತನಾಡಿ, ಯಕ್ಷಗಾನ ಸಂಸ್ಕೃತಿಯ ಭಾಗವಾಗಿದೆ. ಕರ್ನಾಟಕವನ್ನು ಜಾಗತಿಕ ಮಟ್ಟದಲ್ಲಿ ಪ್ರತಿನಿಧಿಸುವ ಕಲೆ ಯಕ್ಷಗಾನ. ಈ ಕಲೆಯನ್ನು ಶಾಸ್ತ್ರೀಯವಾಗಿ ಉಳಿಸಿ ಬೆಳೆಸಿದ ಕೊಡುಗೆ ಈ ಮಂಡಳಿಗೆ ಸಲ್ಲುತ್ತದೆ ಎಂದರು.
ಏನು ಇಲ್ಲಿ ಆಗಬೇಕು, ಅವರಿಗಾಗಿ ಆಗಬೇಕು ಅಂದೇಳಿ ಇಲ್ಲ. ಅವರ ಉದ್ದೇಶ ಇಷ್ಟೇ, ನಮ್ಮ ಹಿಂದಿನ ಕಾಲದಿಂದಲೂ ಭಾಳ ಕಷ್ಟದ ಕಾಲದಿಂದಲೂ ಮಾಡ್ಕೊಂಡು ಬಂದಂಥದ್ದು. ನಾಲ್ಕು ಜನಕ್ಕೆ ಯಕ್ಷಗಾನ ಕಲಿಸಬೇಕು, ಈ ಯಕ್ಷಗಾನ ಉಳಿಬೇಕು ಅನ್ನುವಂಥದ್ದು ಬಿಟ್ಟರೆ ಅವ್ರದ್ದು ಯಾವುದೇ ಉದ್ದೇಶ ಇಲ್ಲ. ನಾನು ಭಾಳ ವರ್ಷದಿಂದ ನೋಡ್ತಾ ಇದ್ದೇನೆ. ಹಾಗಾಗಿ ಇಲ್ಲಿ ಪೂರಕವಾಗುವಂಥದ್ದು ಏನೇ ಇದ್ದರೂ ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಇದು ನಿರಂತರವಾಗಿ ನಡೆಯುವ ಹಾಗೆ ನಾವು ಸ್ವಲ್ಪ ಏನಾದರೂ ಅವರಿಗೆ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇನೆ. ಒಂದು ಸ್ವಲ್ಪ ನನ್ನ ಸ್ವಂತ ಹಣವನ್ನೇ ಕೊಟ್ಟು ಅವರು ಆ ಹಣದಿಂದ ಬರುವಂಥ ಬಡ್ಡಿ ಮಾತ್ರ ಉಪಯೋಗಿಸ್ಬೇಕು ಅಂತೇಳಿ ನನ್ನ ಇದು. ಯಾಕೆಂದರೆ ಇದು ನಿರಂತರವಾಗಿ ಇರ್ತದೆ, ಇದು ಇಲ್ಲಿಗೆ ನಿಲ್ಲುವಂಥದ್ದಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ. ಅದು ಇಟ್ಟು ಆ ಒಂದು ದಿನ ಖರ್ಚಿಗಾದರೂ ಅಥವಾ ಒಂದು ಸ್ವಲ್ಪ ನಿಮ್ಗೆ ಯಾವುದಾದ್ರು ಒಂದು ಖರ್ಚಿಗೆ ಆಗುವಷ್ಟಾದರೂ ಬರುವ ಹಾಗೆ ಪ್ರತಿ ವರ್ಷ ಬರುವ ಹಾಗೆ ಮಾಡಿ ಇಡುವಂಥ ಕೆಲಸವನ್ನು ಮಾಡ್ತೇನೆ. ಮತ್ತು ಸರ್ಕಾರದಿಂದ ಏನು ಸಿಗ್ತದೆ ಅದೆಲ್ಲ ಕೊಡಿಸುವಂಥ ಕೆಲಸ ಮಾಡ್ತೀನಿ. ಯಾಕೆಂದರೆ ಮೊನ್ನೆ ಬಂದ
ಮುಖ್ಯ ಅತಿಥಿಯಾಗಿ ಉಪಸ್ಥಿತರಿದ್ದ ಜಯರಾಜನ್ ಮಾತನಾಡುತ್ತಾ, ಸಂಸ್ಥೆಗೆ ಯುನೆಸ್ಕೋ ಮಾನ್ಯತೆ ಸಿಗುವುದು ಜಾಗತಿಕ ಮಟ್ಟವನ್ನು ಶಾಸ್ತ್ರೀಯವಾಗಿ ಪ್ರತಿನಿಧಿಸಿ ಬೆಳೆಸಿದಾಗ ಮಾತ್ರ ಎಂದರು. ಸಭಾಧ್ಯಕ್ಷತೆಯನ್ನು ವಹಿಸಿದ್ದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆ ವೈವಿಧ್ಯಮಯ ಸಂಸ್ಕೃತಿಯನ್ನು, ಭಾಷಾ ವೈವಿಧ್ಯತೆಯನ್ನು, ಆಚಾರ ವಿಚಾರಗಳ ವಿಭಿನ್ನತೆಯನ್ನು ಮತ್ತು ಹತ್ತಾರು ಜಾನಪದ ಕಲಾ ಪ್ರಕಾರಗಳನ್ನು ಒಳಗೊಂಡಿರುವ ಅನನ್ಯತೆಯ ಜಿಲ್ಲೆ. ಜನರು ಸುಸಂಸ್ಕೃತರಾಗಲು ಈ ಭಾಗದ ಯಕ್ಷಗಾನದ ಕೊಡುಗೆ ಅಪಾರವಾಗಿದೆ. ಈ ಮಂಡಳಿಯೊಂದಿಗೆ ಬಹುದೀರ್ಘದ ಸಂಬಂಧವನ್ನು ಇಟ್ಟುಕೊಂಡಿದ್ದೇನೆ. ಪರಂಪರೆಯ ಉಳಿವಿಗಾಗಿ ನಡೆಯುತ್ತಿರುವ ಎಲ್ಲ ಕಾರ್ಯಕ್ರಮಗಳಿಗೆ ಕೇಂದ್ರ ಸರ್ಕಾರದ ಸಹಾಯ ಪಡೆಯಲು ಸಹಕರಿಸುತ್ತೇನೆ ಎಂದು ಹೇಳಿದರು.
ಅಷ್ಟೇ ಅಲ್ಲ, ಇನ್ನಷ್ಟು ಹೆಚ್ಚು ಕಲಾಸಕ್ತರಿಗೆ ಪ್ರೇರಣೆ ಕೊಡುವಂತಹ, ಆ ಮೂಲಕ ಒಂದು ಸುಸಂಸ್ಕೃತ ನಾಡನ್ನು ಕಟ್ಟೋದಕ್ಕೆ ಬೇಕಾದಂತಹ ಒಂದು ವಾತಾವರಣವನ್ನು ಸೃಷ್ಟಿಸೋದಕ್ಕೆ ಈ ಕಾರ್ಯಕ್ರಮ ನಾಂದಿ ಆಗುತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ. ತೊಂಬತ್ತು ವರ್ಷ, ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಿಂದ ಪ್ರಾರಂಭವಾದಂಥ ಒಂದು ಸಂಸ್ಥೆ ನಾಲ್ಕನೇ ತಲೆಮಾರಿಗೆ ಈ ಎಲ್ಲ ಜವಾಬ್ದಾರಿಗಳನ್ನು ಹಸ್ತಾಂತರಿಸಿಕೊಂಡು ಮುಂದೆ ಹೋಗ್ತಾ ಇದೆ ಅಂದರೆ ಇದು ಸಣ್ಣ ವಿಷಯ ಅಲ್ಲ. ನಾವು ನೀವು ಸಹಜವಾಗಿ ಯೋಚಿಸೋದಕ್ಕೆ ಸಾಧ್ಯ ಇಲ್ಲದೆ ಇರುವಷ್ಟು ದೊಡ್ಡ ಕಾರ್ಯ ಇದೆ, ಒಂದು ವಿಷಯ ಇದೆ. ನಿರಂತರವಾಗಿ ಈ ಕ್ಷೇತ್ರದಲ್ಲಿ ಒಂದು ತಪಸ್ಸಿನಂತೆ ಈ ಸನ್ಯಸ್ತ ಮನೋಭಾವನೆಯಿಂದ ತೊಡಕೊಳ್ಳುವಂಥದ್ದು ಇದೆಯಲ್ಲ, ಇದು ಅದ್ಭುತವಾದಂತಹ ಒಂದು ಕಲಾಸಕ್ತಿಗೆ ಒಂದು ಉದಾಹರಣೆ. ನಾನು ನಮ್ಮ ಇಡಗುಂಜಿ ಮಹಾಗಣಪತಿ ಯಕ್ಷಗಾನ ಮಂಡಳಿಯ ಸಂಸ್ಥಾಪಕರಾದಂತಹ ನಮ್ಮ ಕೆರೆಮನೆ ಶಿವರಾಮ್ ಹೆಗ್ಡೆ ಅವರನ್ನ ಸ್ಮರಿಸ್ಕೊಳ್ತೀನಿ. ಈ ಕುಟುಂಬದ ಎಲ್ಲ ಹಿರಿಯರನ್ನು ಸ್ಮರಿಸ್ಕೊಳ್ತೀನಿ. ಕೆರೆಮನೆಯವರ ಈ ಯಕ್ಷಗಾನದ ಬಗ್ಗಿನ ಎಲ್ಲ ಪ್ರಯತ್ನದ ಫಲವಾಗಿ ನಮ್ಮ ಜಿಲ್ಲೆಗೆ ಇನ್ನಷ್ಟು ಹೆಚ್ಚು ಪ್ರಾಮುಖ್ಯತೆ ಬಂದಿದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಬೋದು, ಅಭಿಮಾನ.
ಹಿರಿಯ ಪತ್ರಕರ್ತ ಜಿಯು ಭಟ್ ಆಶಯ ನುಡಿಗಳನ್ನಾಡಿದ್ರು. ನಂತರ ದೆಹಲಿಯಿಂದ ಆಗಮಿಸಿದ ರಾಮಾ ವೈದ್ಯನಾಥನ್ ಮತ್ತು ತಂಡದವರಿಂದ ಭರತನಾಟ್ಯ, ಕೇರಳದ ಫೋಕ್ಲ್ಯಾಂಡ್ ಅವರಿಂದ ಕಥಕ್ಕಳಿ ಮತ್ತು ಮಹಾಲಿಂಗಂಪುರದ ಕಲಾಜ್ಯೋತಿ ಸಂಘದವರಿಂದ ಕರಡಿ ಮಜಲು ಪ್ರದರ್ಶಿಸಲ್ಪಟ್ಟಿತು. ನಾಗರಾಜ್ ನಾಯ್ಕ್, Nudisiri news, Honnavar.